330 ಇಂದ 450 ವರೆಗೂ ಇದೆ ಲೈವ್ ವೇಟ್. ಅವ್ರು ಒಂದಾದ್ರೂ ತಗೋಬಹುದು, ಹತ್ತಾದ್ರೂ ತಗೊಬೋದು, ಎಷ್ಟಾದ್ರೂ ತಗೊಬೋದು ಸರ್. ಯಾವುದೇ ರೀತಿ ಊರ ಹಬ್ಬಗಳಾಗಿರ್ಬೋದು, ಬೀಗ್ರೂಟಕ್ಕಾಗಿರ್ಬೋದು, ದೇವ್ರ ಕಾರ್ಯಗಳಾಗಿರ್ಬೋದು, ಯಾವುದೇ ರೀತಿ ಫಂಕ್ಷನ್ಸ್ಗೂ ಅವ್ರ ರಿಕ್ವೈರ್ಮೆಂಟ್ ತಕ್ಕಂಗೆ ಎಲ್ಲಾ ತರ ತಳಿ ಮೇಕೆಗಳು ಅವೈಲೇಬಲ್ ಸರ್. ನಮ್ಮ ಹತ್ರ 15ರಿಂದ 20 ತಳಿಯ ಮೇಕೆಗಳು ಸಿಗುತ್ತೆ. ಎಲ್ಲಾ ತರ ಲೈಕ್ ಶಿರೋಯಿ, ಕೋಟಾ, ಗುಜ್ರಿ, ತೋತಾಪುರಿ, ಸೋಜತ್ತು, ಬಾರ್ಬರಿ ಗೋಟ್ಸು, ಬನ್ನೂರ್ ಕುರಿಗಳು. ಮತ್ತೆ ಎವ್ರಿ ವೀಕು ಹೊಸ ಹೊಸ ಬ್ಯಾಚ್ಗಳು ಬರ್ತಾ ಇರುತ್ತೆ ಸರ್. ನಮ್ಮ ಹತ್ರ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಸೇಲ್ ಆಗ್ತಾ ಇರುತ್ತೆ. ಸಾಕೋದಕ್ಕಾಗಿರ್ಬೋದು, ಬ್ರೀಡಿಂಗ್ ಪರ್ಪಸ್ಗೆ, ಕಟಿಂಗ್ ಪರ್ಪಸ್ಗೆ, ಎಲ್ಲ ಫಾರ್ಮಿಂಗ್ಗೆ ಸಾಕೋರ್ಗೆ, ಲೈಕ್ ಈಗ ನಮ್ ತರನೇ ಫಾರ್ಮ್ಗಳು ಮಾಡಿ ಅದು ಸಾಕೋದಕ್ಕೆ ಫಾರ್ಮಿಂಗ್ ಪರ್ಪಸ್ಗೆ ಕೇಳ್ತಾರೆ ಕಸ್ಟಮರ್ಸ್ಗಳು. ಸೊ ಅಂತವ್ರಿಗೂ ಕೂಡ ನಮ್ಮ ಹತ್ರ ಅವೈಲೇಬಲ್ ಇದೆ ಸರ್. ಎಳೆ ಮರಿಗಳಿಂದ ಹಿಡಿದು ಎಂಟಲ್ವರೆಗೂ ಅವೈಲೇಬಲ್ ಇದೆ. ಮಿಲ್ಕ್ ಟೀತ್ ಇಂದ ಹಿಡಿದು ಲೈಕ್ ಒಂದು 2-3 ಡೇಸ್ ಮುಂಚೆನೆ ಬಂದು ಅವ್ರಿಗೆ ಬೇಕಾಗಿರೋ ಮರಿಗಳನ್ನ ಸೆಲೆಕ್ಟ್ ಮಾಡ್ಬಿಟ್ಟು ಅಡ್ವಾನ್ಸ್ ಬುಕಿಂಗ್ ಮಾಡೋದ್ರೆ ಒಂದು ಅವ್ರಿಗೆ ಬರೋ ತನಕ ಅವ್ರಿಗೆ ಬೇಕಾಗಿರೋ ಫುಡ್ಡು, ನೀರೆಲ್ಲ ಕೊಟ್ಟು ನಾವೇ ನೋಡ್ಕೊಳ್ತೀವಿ ಸರ್, ಕೇರ್ ಮಾಡ್ತೀವಿ ಇದೆ. ಮತ್ತೆ ಮಟನ್ ಟೇಸ್ಟ್ಗೆ ಸೂಪರ್ ಕ್ವಾಲಿಟಿ ಮರಿಗಳು ಅವೈಲೇಬಲ್ ಇದೆ. ಮತ್ತೆ ಸರ್ ಇವೆಲ್ಲ ಬಂದು ಉಸ್ಮಾನಾಬಾದಿ ಫೀಮೇಲ್ ಗೋಟ್ಸು. ಇವು ಸಾಕೋದಕ್ಕೆ ಮತ್ತೆ ಕಟಿಂಗ್ಗೆ ತುಂಬಾ ಸೂಕ್ತವಾದ ಮರಿಗಳು. ಮತ್ತೆ ಇವೆಲ್ಲ ಬಂದು ಫೀಮೇಲ್ಸ್ಗಳು ಒಂದು 25 ಇಂದ 30 kg ವರೆಗೂ ಇದೆ. ಮತ್ತೆ ವರ್ಷದಲ್ಲಿ 2 ಮರಿಗಳು ಹಾಕುತ್ತೆ ಸರ್. ಹಾಲ್ ಪರ್ಪಸ್ಗೂ ಯೂಸ್ ಮಾಡ್ಬೋದು, ಸಾಕಕ್ಕೂ ಯೂಸ್ ಮಾಡ್ಬೋದು. ನಮ್ ಕಸ್ಟಮರ್ ರಿಕ್ವೈರ್ಮೆಂಟ್ಗೋಸ್ಕರ ತರ್ಸಿರೋದು ಇದು. ಸಾಕೋ ಮರಿಗಳಿದ್ರೆ ಹೇಳಿ ಅಂತ ತುಂಬಾ ಕಾಲ್ಸ್ ಬರ್ತಾ ಇತ್ತು ನನಗೆ. ಸೊ ಆ ರಿಕ್ವೈರ್ಮೆಂಟ್ಗೋಸ್ಕರ ನಮ್ ಕಸ್ಟಮರ್ಗೋಸ್ಕರ ತರ್ಸಿರೋದು ಇದು. ಪ್ಯೂರ್ ಉಸ್ಮಾನಾಬಾದಿ ಗೋಟ್ಸ್ಗಳು. ಸರ್ ಇದು 380 to 400 ಇದೆ live weight per kg sir.
ಬರೇ 380 ರುಪೀಸ್.
ಹೌದು
ಅದು ಹೆಂಗೆ ಮೇಡಮ್ ನಿಮ್ಗೆ ವರ್ಕೌಟ್ ಆಗುತ್ತೆ 380 ರುಪೀಸ್ಗೆ ಕೊಟ್ಟಿದ್ರೆ?
ಸರ್, ವರ್ತ್ ಅನ್ನೋದಲ್ಲ ಇಲ್ಲಿ ರಿಕ್ವೈರ್ಮೆಂಟ್ ಇಂಪಾರ್ಟೆಂಟ್ ಆಗುತ್ತೆ, ಕಸ್ಟಮರ್ ರಿಕ್ವೈರ್ಮೆಂಟ್ ಇಂಪಾರ್ಟೆಂಟ್ ಆಗುತ್ತೆ ಸರ್. ನಾವು ಅವ್ರಿಗೆ ನಾವು ಫಾರ್ಮಿಂಗ್ ಅಂತ ಮಾಡಿದ್ಮೇಲೆ ಅವ್ರಿಗೆ ಬೇಕಾಗಿರೋದ ಕ್ವಾಲಿಟಿ ಮರಿಗಳು ನಾವು ತರ್ಸ್ಕೊಡ್ಲೇಬೇಕಲ್ವಾ? ಸೊ ಹಂಗಾಗಿ ಉಸ್ಮಾನಾಬಾದಿಗಳು ತರ್ಸಿರೋದು ಸರ್. ರೀಸನಬಲ್ ರೇಟಲ್ಲಿ ಕೊಡ್ತಾ ಇದೀವಿ ಸಾಕೋದಕ್ಕೋಸ್ಕರ.
ಯಾಕಂದ್ರೆ ಬೆಂಗಳೂರು ನಗರದಲ್ಲಿ ಇಷ್ಟು ಕಡಿಮೆ ಬೆಲೆ ಎಲ್ಲೂ ಸಿಗಲ್ಲ.
ಹೌದು ಸರ್, ನೀವು ಬೆಂಗಳೂರು ಸುತ್ತಮುತ್ತ ನೋಡ್ಬೋದು, ಇಷ್ಟು ಕಡಿಮೆ ಪ್ರೈಸ್ಗೆ ಯಾರು ಕೊಡೋದಿಲ್ಲ. ಸೊ ನಾವು ಕೆಜಿ ಲೆಕ್ಕದಲ್ಲಿ, ಲೈವ್ ವೇಟ್ ಲೆಕ್ಕಾಚಾರದಲ್ಲಿ ಒಂದು ರೀಸನಬಲ್ ಪ್ರೈಸ್ ಅಲ್ಲಿ ಕಸ್ಟಮರ್ ಕೊಡ್ತಾ ಇದೀವಿ ಸರ್. ನಮ್ಮ Vistara goat and sheep traders locate ಆಗಿರೋದು ಮಾಗಡಿ ರೋಡ್, ತಾವರೆಕೆರೆ, ವರ್ತೂರ್ನಲ್ಲಿ. ನಲ್ಲಿ ನೀವು ಜಸ್ಟ್ ಹಾಯ್ ಸೆಂಡ್ ಮಾಡಿದ್ರೆ ಲೊಕೇಶನ್ ವಿತ್ ವಿಡಿಯೋ ಎಲ್ಲ ಬಂದ್ಬಿಡುತ್ತೆ. ಮತ್ತೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬಂದು 6364749404. ಇದು ಬಂಡೂರ್ ಕುರಿ ಅಂತ ಹೇಳಿ ಮೂಲತಃ ನಾವು ಮಳವಳ್ಳಿ ಕಿರ್ಗಾವಲಿಂದ ತರಿಸಿರುವಂತದ್ದು. ಇವೆಲ್ಲ ಸಾಕೋ ಮರಿಗಳು ಸರ್. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದೆಲ್ಲ 3 to 5 months ಕಿಟ್ಸ್ಗಳು. ಮತ್ತೆ ಪ್ರೈಸ್ ರೇಂಜ್ಗೆ ಬಂದ್ರೆ 9,000 ಇಂದ 12,000 ವರೆಗೂ ಇರುತ್ತೆ. ಸೊ ಇಲ್ಲಿ ಬಂದು ನಿಮ್ಗೆ ಬೇಕಾಗಿರೋ ಮರಿನ ಪಿಕ್ ಮಾಡ್ಬೋದು ಸರ್, ಆಪ್ಷನ್ ಇದೆ. ಇದು ಮೇನ್ಲಿ ನಾವು ಸಾಕೋ ಪರ್ಪಸ್ ಮಾತ್ರ ಕೊಡೋದು ಬಂಡೂರ್ ಕಿಟ್ಸ್ಗಳು. ಲೈವ್ ವೇಟ್ ಬಂದು 6 kg ಇಂದ 12 kg ವರೆಗೂ ಇದೆ
ಎಷ್ಟು ಮಂತ್ ಆಗುತ್ತೆ ಮೇಡಮ್ ಅದು ಅಂದ್ರೆ ಕಟ್ ಮಾಡೋದಾದ್ರೆ ಇದನ್ನ?
ಸರ್. ಇದು ಕಟ್ ಮಾಡ್ಬೇಕಂದ್ರೆ ಇದು 30 kg ಇರಬೇಕು ಸರ್. ಮಿನಿಮಮ್ 30 kg weight gain ಆದ್ಮೇಲೆನೆ cut ಮಾಡ್ಬೇಕು ಸರ್.
ತುಂಬಾ ಕಡಿಮೆ ಅಲ್ವಾ ಮೇಡಮ್ ಇದು ನೋಡ ಸಿಗೋದು?
ಹೌದು ಸರ್, ತುಂಬಾ ರೇರ್ ಮರಿಗಳು ಸಿಗೋದಿದು. ಬಟ್ ನಾವು ನಮ್ಮ ಕಸ್ಟಮರ್ ರಿಕ್ವೈರ್ಮೆಂಟ್ಗೋಸ್ಕರ ತರಿಸಿದೀವಿ ಸರ್.
ಮೇಡಮ್ ಈಗ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ನಿಮ್ಮಲ್ಲಿ ರೇಟ್ ತುಂಬಾ ಕಡಿಮೆ ಅಂತೆ.
ಹೌದು ಸರ್, ಕಡೆ ಇರುತ್ತೆ ಅದು, ಒಬ್ಬೊಬ್ರು ಒಂದೊಂದ್ ತರ ಪ್ರೈಸ್ಗಳಿರುತ್ತೆ ಸರ್. ನಮ್ಮಲ್ಲಿ ಕರೆಂಟ್ಲಿ 9,000 ಇಂದ 12,000 ವರೆಗೂ ಇದೆ. ಅದು ಪೀಸ್ ಲೆಕ್ಕ, ಮರಿ ಸೆಲೆಕ್ಟ್ ಮಾಡಿದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ, ಇಲ್ಲಿ ಎಷ್ಟು ಕ್ವಾಂಟಿಟಿ ತಗೋಬೇಕು ಮಿನಿಮಮ್ ಆ ಥರ ಇದೆಯಾ?
ಸರ್ ಹಂಗೇನಿಲ್ಲ, ಅವ್ರು ಒಂದಾದ್ರೂ ತಗೋಬೋದು, 100 ಆದ್ರೂ ತಗೋಬೋದು, ಎಷ್ಟಾದ್ರೂ ತಗೋಬೋದು ಸರ್. ನಮ್ ಕಸ್ಟಮರ್ ರಿಕ್ವೈರ್ಮೆಂಟ್ ತಕ್ಕಂತೆ ಅವ್ರು ಸೆಲೆಕ್ಟ್ ಮಾಡಿರೋ ಮರಿಗಳನ್ನ ನಾವು ಕೊಡ್ತೀವಿ.
ಏನ್ ಸ್ವಲ್ಪ ಕಮ್ಮಿ ಮಾಡ್ಕೋತೀರಾ ಮೇಡಮ್?
ಏನು ಸರ್ ಸ್ಲೈಟ್ಲಿ ನೆಗೆಷಿಯಬಲ್ ಮಾಡ್ಕೊಡ್ತೀವಿ <laughs> ಸರ್. ಇದೆಲ್ಲ ಬಾರ್ಬರಿ ತಳಿಗಳು ಸರ್. ಇದು ಸಾಕೋದಕ್ಕೆ ತುಂಬಾ ಸೂಕ್ತವಾದ ಮರಿಗಳು. ಮತ್ತೆ ನಮ್ಮ ಹತ್ರ ಮೇಲು ಫೀಮೇಲು ಎಲ್ಲಾನು ಸಿಗುತ್ತೆ. ಸೂಪರ್ ಕ್ವಾಲಿಟಿ ಮರಿಗಳಿದು ಸಾಕೋದಕ್ಕೆ ಅಂದ್ರೆ ಕಸ್ಟಮರ್ಸ್ಗೆ. ನಮ್ಮ ಹತ್ರ ತುಂಬಾ ಬರ್ತಾ ಇರುತ್ತೆ ಫ್ಯಾನ್ಸಿ ಮರಿ ಇದ್ರೆ ಹೇಳಿ ಅಂತ ಹೇಳಿ. ಸೊ ಅವ್ರಿಗೋಸ್ಕರನೇ, ಕಸ್ಟಮರ್ ರಿಕ್ವೈರ್ಮೆಂಟ್ಗೋಸ್ಕರನೇ ಇರೋಂಥದ್ದು ಇದು. ಇದೆಲ್ಲ ಪ್ರೈಸ್ ರೇಟ್ಗೆ ಬಂದ್ರೆ 500 ಇಂದ ಸ್ಟಾರ್ಟ್ ಆಗುತ್ತೆ. ನೆಗೋಷಿಯಬಲ್ ಮಾಡ್ಕೊಡ್ತೀವಿ ಸರ್ ಕಸ್ಟಮರ್ಸ್ಗೆ.
ಮೇಡಮ್, ಇದು ಬೇರೆ ತಳಿಗೂ ಮತ್ತು ಇದಕ್ಕೆ ಏನು ಡಿಫ್ರೆನ್ಸ್ ಇರುತ್ತೆ?
ಸರ್ ಡಿಫ್ರೆನ್ಸ್ ಅಂದ್ರೆ ಇದು ತುಂಬಾ ರೇರ್ ಸಿಗೋದು. ಮಟನ್ ಕ್ವಾಲಿಟಿ ಆಗಿರ್ಬೋದು ಅಥವಾ ಸಾಕೋದಕ್ಕೆ ಅದು ತುಂಬಾ ಎಲ್ಲೂ ಸಿಗಲ್ಲ ಸಾಮಾನ್ಯ ತಕ್ಷಣಕ್ಕೆ ಬೇಕಂದ್ರೆ. ಸೊ ನಮ್ಮಲ್ಲಿ ಕಸ್ಟಮರ್ ರಿಕ್ವೈರ್ಮೆಂಟ್ಗೋಸ್ಕರ ನಾವು ತರ್ಸಿದೀವಿ. ನೀವು ನೋಡ್ತಾ ಇರ್ಬೋದು, ಇದು ಮೇಲ್ ಬಂದು ಅರೌಂಡ್ ಒಂದು 35 kg ಬರುತ್ತೆ, ಇದೊಂದು 25 kg ಬರುತ್ತೆ ಫೀಮೇಲು. ಸೊ ಪೇರು ಸಿಗುತ್ತೆ, ಗಂಡು ಹೆಣ್ಣು ಬೇಕಂದ್ರೂ ಸಿಗುತ್ತೆ, ಇಲ್ಲ ಬರೀ ಫೀಮೇಲು ಮೇಲ್ ಅಂದ್ರೂ ಸಿಗುತ್ತೆ ಸರ್. ಸರ್ ನೀವು ಇಲ್ಲೇ ಬಂದು ನೋಡಿ ತಗೊಂಡು ಹೋಗ್ಬೋದು. ಅಂದ್ರೆ ಸೆಲೆಕ್ಟ್ ಮಾಡಿ ಅಡ್ವಾನ್ಸ್ ಬುಕಿಂಗ್ ಮಾಡೋದ್ರೆ ಒಂದು 2-3 ಡೇಸ್ ನಾವೇ ಇದಕ್ಕೆ ಬೇಕಾಗಿರೋ ಮೇವು ನೀರು ಇಟ್ಟು ಕೊಟ್ಬಿಟ್ಟು ಸಾಕೊಂತೀವಿ. ಮತ್ತೆ ನೀವು ಬಂದು ತಗೊಂಡು ಹೋಗ್ಬೋದು ಸರ್.
ಬಟ್ ಇಲ್ಲಿ ಇಲ್ಲ ಅಂದ್ರೆ ನೀವು ಬೇರೆ ಕಡೆ ತರಿಸ್ಕೊಡ್ತೀರಾ ಯಾವ ಥರ ಮೇಡಮ್?
ಹೌದು ಸರ್, ಕಸ್ಟಮರ್ ರಿಕ್ವೈರ್ಮೆಂಟ್ ತಕ್ಕಂಗೆ ನಾವು ತರ್ಸ್ಕೊಡ್ತೀವಿ, ಅರೇಂಜ್ ಮಾಡ್ಕೊಡ್ತೀವಿ ಸರ್ ಅವ್ರ ರಿಕ್ವೈರ್ಮೆಂಟ್ ತಕ್ಕಂಗೆ.
ಎಷ್ಟು ದಿನ?
ಮತ್ತೆ ಈ ಬ್ಯಾಂಗ್ಳೂರಲ್ಲಿ ಸುತ್ತಮುತ್ತ ಈ ಒಂದು ಕಡಿಮೆ ರೇಟ್ಗೆ ಎಲ್ಲೂ ಕೊಡ್ತಾ ಇಲ್ಲ ಸರ್. ನಾವು ಆಕ್ಚುಲಿ ಸ್ಟಾರ್ಟಿಂಗ್ ಪ್ರೈಸ್ ಇಕ್ಕಿರೋದೇ ಕಡಿಮೆ, ಏನೋ ನೆಗೋಷಿಯಬಲ್ ಮಾಡಿ ಕೊಡ್ತೀವಿ ಸರ್. ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಇಂಪಾರ್ಟೆಂಟ್ ಅಲ್ವಾ, ಹಂಗಾಗಿ.
ನಿಜಕ್ಕೂ ಬೆಂಗಳೂರು ನಗರದಲ್ಲಿ ಇಷ್ಟು ಕಡಿಮೆ ಎಲ್ಲೂ ಕೊಡಲ್ಲ.
ಹೌದು ಸರ್, ಅದ್ರಲ್ಲೂ ಈ ತರ ಸಾಕು ಮರಿಗಳು. ಮತ್ತೆ ಈ ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಮೇಕೆಗಳು ಬೇಕಾಗಿರುವಂತ ಮೇವುಗಳನ್ನ ವಿತ್ ಅಗ್ರಿಕಲ್ಚರ್ ನಮ್ಮ ಫಾರ್ಮ್ ಅಲ್ಲೇ ಬೆಳೆಯೋದು ನಾವು ಸರ್.
ಓ,
ಡ್ರೈ ಫುಡ್ ಇರ್ಬೋದು ಅಥವಾ ಮೇವು ಇರ್ಬೋದು, ಎಲ್ಲಾ ತರ ಬೇಕಾಗಿರೋ ಮೇವುಗಳನ್ನ ನಮ್ದು ಟೋಟಲ್ 10 ಎಕರೆ ಲ್ಯಾಂಡ್ ಇದೆ. ಸೊ 10 ಎಕರೆ ಲ್ಯಾಂಡ್ ಅಲ್ಲಿ ನಮ್ಮ ಶೆಡ್ ಬಂದು 10,000 ಸ್ಕ್ವೇರ್ ಫೀಟ್ ಇದೆ, 10,000 ಸ್ಕ್ವೇರ್ ಫೀಟ್ ಇದೆ. ಸೊ ನಮಗ್ ಬೇಕಾಗಿ ನಮ್ಮ ಮೇಕೆಗಳಿಗೆ ಬೇಕಾಗಿರೋ ಮೇವನ್ನ ನಾವು ನಮ್ಮ ಫಾರ್ಮ್ ಅಲ್ಲೇ ಬೆಳೆಯೋದು ಸರ್, ಹೊರಗಡೆ ಎಲ್ಲೂ ತರ್ಸೋದಿಲ್ಲ.
ಅಂದ್ರೆ ಎಲ್ಲ ನ್ಯಾಚುರಲ್ ಫುಡ್, ಯಾವುದು ಕೆಮಿಕಲ್
ಎಲ್ಲ ಆರ್ಗ್ಯಾನಿಕ್ ನ್ಯಾಚುರಲ್ ಫುಡ್ಡೇ ಸರ್. ನೀವ್ ಇಲ್ಲಿ ನೋಡ್ತಾ ಇರ್ಬೋದು, ನೀರೆಲ್ಲ ಅದಕ್ಕೆ ಎಷ್ಟು ಬೇಕೋ ಅದೇ ಕುಡಿಯುತ್ತೆ, ಆತರ ಎಲ್ಲ ಫೆಸಿಲಿಟಿ ಇದೆ ಸರ್, ವಾಟರ್ ಫೆಸಿಲಿಟಿ ಎಲ್ಲಾನು.
ಅಂದ್ರೆ ಹೊರಗಡೆ ಯಾವುದು ಕೆಮಿಕಲ್ ಯೂಸ್ ಮಾಡ್ತಾರೆ.
ಯಾವ್ದು ತರ್ಸಲ್ಲ. ಮತ್ತೆ ಮೇಕೆಗಳು ಅಷ್ಟೇ, ಎಲ್ಲ ಹೆಲ್ದಿ ಗೋಟ್ಗಳನ್ನೇ ಕೊಡೋದು ನಾವು. ವ್ಯಾಕ್ಸಿನ್ ಆಗಿರುತ್ತೆ, ಮತ್ತೆ ಅದಕ್ಕೆ ಬೇಕಾಗಿರೋ ಮೆಡಿಸಿನ್ ಆಗಿರ್ಬೋದು, ಏನೇ ಆಗ್ಲಿ ನಾವು ಕಸ್ಟಮರ್ಗೊಂದು ಕೊಡ್ತಾ ಇದೀವಿ ಅಂತ ಹೇಳಿದ್ರೆ ಅದು ಒಳ್ಳೆ ಕ್ವಾಲಿಟಿ ಮರಿ ಆಗಿರುತ್ತೆ, ಹೆಲ್ದಿ ಮರಿ ಆಗಿರುತ್ತೆ.